ಹರೇ ಕೃಷ್ಣ. ಭಗವದ್ಗೀತಾ ADHYAYA-ಎರಡು, ಶ್ಲೋಕ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು. ಕಾಣದ ಹಾಗಿದ್ದು ಹುಟ್ಟಿದ ಕೂಡಲೇ ಕಾಣುವ ಸತ್ತ ಮೇಲ್ಮತ್ತೆ ಕಾಣದಾಗುವ ಜೀವಕ್ಕಿಲ್ಲವು ನಾಶವು ಜಾಣರದಕ್ಕೆ ದುಃಖಿಸರು. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ. ಈ ಜೀವರಾಶಿಗಳು ಹುಟ್ಟುವ ಮೊದಲು ಅವ್ಯಕ್ತವಾಗಿದ್ದು ಹುಟ್ಟು ಸಾವಿನ ಮಧ್ಯದ ಸಮಯದಲ್ಲಿ ವ್ಯಕ್ತರಾಗಿರುತ್ತಾರೆ. ಪುನಃ ಅವು ಅವ್ಯಕ್ತವಾಗುತ್ತವೆ. ಈ ರೀತಿಯಲ್ಲಿಯೇ ನಿಯಮವು ಇರುವುದರಿಂದ ದುಃಖಿಸುವುದಕ್ಕೆ ಕಾರಣ ಇರುವುದಿಲ್ಲ. ಹೇ ಭಾರತ, ಎಲೆ ಅರ್ಜುನನೇ, ಭೂತಾನಿ ಶರೀರಗಳು ಅವ್ಯಕ್ತಾದೀನಿ ಪ್ರಕೃತಿ ತತ್ವವೇ ಮೂಲ ಕಾರಣವಾಗಿ ಉಳ್ಳವುಗಳು, ವ್ಯಕ್ತ ಮಧ್ಯಾನಿ ಜನನ ಮರಣ ಮಧ್ಯದಲ್ಲಿ ತೋರುವವು. ಒಂದು ಜನನ ಮರಣ ಮಧ್ಯದಲ್ಲಿ ಜನನ ಆದ ತಕ್ಷಣ ತೋರ್ತಾವೆ, ಮರಣ ಅಂದರೆ ತೋರೋದಿಲ್ಲ. ಅವ್ಯಕ್ತ ನಿಧನಾನಿ ಏವ ಪ್ರಕೃತಿ ತತ್ವದಲ್ಲಿಯೇ ಹೋಗಿ ಸೇರತಕ್ಕವು ಮರಣಾನಂತರ. ತತ್ರ ಇಂತಹ ದೇಹಗಳ ವಿಷಯದಲ್ಲಿ ಕಾ ಪರಿವೇದನಾ, ಶೋಕವೇಕೆ? ಅರ್ಜುನ, ಜೀವಿಗಳ ಶರೀರಗಳು ಅವ್ಯಕ್ತ ಪ್ರಕೃತಿಯಿಂದ ಹುಟ್ಟಿ ನಡುವೆ ಕೆಲಕಾಲ ವ್ಯಕ್ತವಾಗಿದ್ದು ಕೊನೆಯಲ್ಲಿ ಅವ್ಯಕ್ತ ಪ್ರಕೃತಿಯಲ್ಲಿಯೇ ಲೀನವಾಗುವಂಥವುಗಳು. ಅಂತಹ ಪ್ರಕೃತಿಜನ್ಯವಾದ ಭೌತಿಕ ದೇಹದ ವಿಷಯದಲ್ಲಿ ಶೋಕವನ್ನು ಮಾಡುವುದು ಹೇಗೆ ಅಯುಕ್ತವೋ ಹಾಗೆಯೇ ದೇಹನಾಶವನ್ನು ಹೊಂದುವ ಜೀವನ ವಿಷಯದಲ್ಲಿ ಆ ಜೀವನು ಸ್ವತಂತ್ರನೆಂದು ಭ್ರಮಿಸುವುದು ಅಯುಕ್ತವೇ ಎನಿಸುವುದು. ಜೀವ ಸ್ವತಂತ್ರನಲ್ಲ, ಡಿಪೆಂಡೆಂಟ್ ರಿಯಾಲಿಟಿ. ಜೀವ ಇಂಡಿಪೆಂಡೆಂಟ್ ರಿಯಾಲಿಟಿ ಅಲ್ಲ, ಪರಮಾತ್ಮನೇ ಇಂಡಿಪೆ ಇಂಡಿಪೆಂಡೆಂಟ್ ರಿಯಾಲಿಟಿ. ಗೀತಾ ಭಾಷ್ಯ ಏನು ಹೇಳ್ತದೆ? ತದೇವ ಸ್ಪಷ್ಟಯತಿ ಅವ್ಯಕ್ತಾದೀನೀತಿ. ಜನನ ಮರಣಗಳ ಸ್ವರೂಪವನ್ನು ನಿರೂಪಿಸುವುದರ ಮೂಲಕ ಜೀವಿಗಳು ಹೇಗೆ ಸ್ವತಂತ್ರರಲ್ಲ ಎಂಬುದನ್ನು ನಿರೂಪಿಸಲಾಗಿದೆ. ಜೀವಿಗಳು ಸ್ವತಂತ್ರರಲ್ಲ, ಜೀವಿಗಳು ಪರತಂತ್ರರು, ಪರಮಾತ್ಮನ ಮೇಲೆ ಅವಲಂಬಿತರಾಗಿದ್ದಾರೆ. ಜೀವಿಗಳು ನಿಜವೇ, ಜೀವಿಗಳು ನಿತ್ಯರೇ, ಆದರೆ ಪರಮಾತ್ಮನ ಮೇಲೆ ಅವಲಂಬಿತರಾಗಿದ್ದಾರೆ. ಇಪ್ಪತ್ತೊಂಬತ್ತು ಶ್ಲೋಕ. ಆಶ್ಚರ್ಯದಿಂದಲೇ ನೋಳ್ಪರು ಕೆಲವರು, ಆಶ್ಚರ್ಯದಿಂದಲೇ ನುಡಿಯುವರು, ಆಶ್ಚರ್ಯದಿಂದಲೇ ಕೇಳುವರು ಹಲವರು, ಆಶ್ಚರ್ಯ ತಿಳಿಯರಾರಿದನು. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನ ಮಾಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದನ ಚೈವ ಕಶ್ಚಿತ್. ಇಪ್ಪತ್ತೊಂಬತ್ತನೆಯ ಶ್ಲೋಕ. ಈ ಎಲ್ಲ ಅನಂತ ಜೀವಗಣಕ್ಕೆ ನಿಯಾಮಕನಾದ ಪರಮಾತ್ಮನನ್ನು ಎಲ್ಲಿಯೋ ಯಾವಾನ ಯಾವಾದನ ಒಬ್ಬನು ಯಾವನಾದರೊಬ್ಬ ಅತ್ಯಂತ ಪುಣ್ಯಶಾಲಿಯಾದ ಜ್ಞಾನಿಯು ಸ್ವಲ್ಪ ಮಾತ್ರ ತಿಳಿಯುತ್ತಾನೆ. ಪರಮಾತ್ಮನನ್ನು ಸ್ವಲ್ಪ ಮಾತ್ರ ತಿಳಿತಾನೆ, ಯಾರೋ ದೊಡ್ಡ ವಿಶೇಷವಾದ ಜ್ಞಾನಿ. ಇನ್ನೊಬ್ಬ ಯಾವನೋ ಒಬ್ಬ ಜ್ಞಾನಿಯು ಜ್ಞಾನಿಗಳ ವೃಂದದಲ್ಲಿ ಚರ್ಚಿಸುವಾಗ ಸ್ವಲ್ಪ ಮಾತ್ರ ಹೇಳುತ್ತಾನೆ.
ಎಲ್ಲೋ ಒಬ್ಬ ಪುಣ್ಯಾತ್ಮನು ಸ್ವಲ್ಪ ಮಾತ್ರ ಕೇಳುವನು. ಅದ್ಭುತವಾದ ಸ್ವತಂತ್ರವಾದ ಪರಮಾತ್ಮ ತತ್ವವನ್ನು ಯಾರೂ ಪೂರ್ಣವಾಗಿ ಅರಿತಿಲ್ಲವಾಗಿದ್ದಾರೆ. ಇನ್ಫಿನೈಟ್ ಪರಮಾತ್ಮನನ್ನು ಯಾರೂ ತಿಳಿಲಿಕ್ಕೆ ಸಾಧ್ಯವಿಲ್ಲ. ಮಹಾಲಕ್ಷ್ಮಿಗೂ, ಅವ್ಯಕ್ತ ತತ್ವದ ಅಭಿಮಾನಿ ದೇವತೆಯಾದ ಮಹಾಲಕ್ಷ್ಮಿಗೂ ಸಾಧ್ಯವಿಲ್ಲ. ಯಾವನು ಈ ಜೀವನನ್ನು ಪರಮಾತ್ಮನ ಪ್ರತಿಬಿಂಬನೆಂದು ಕಾಣುವನೋ, ಜೀವ ಪರಮಾತ್ಮನ ಪ್ರತಿಬಿಂಬ ಎಂದು ಕಾಣುವನೋ ಅವನು ಬಹು ವಿರಳ. ಜೀವ ಪ್ರತಿಬಿಂಬ ಭಾವವನ್ನು ತಿಳಿತಕ್ಕಂಥ ವ್ಯಕ್ತಿಗಳು ಜಗತ್ತಿನಲ್ಲಿ ಬಹಳ ಕಡಿಮೆ ಇದ್ದಾರೆ. ಯಾವನು ಹಾಗೆ ಹೇಳುವನೋ ಅವನೂ ವಿರಳ, ಅದನ್ನು ಹೇಳ್ತಕ್ಕಂಥ ವ್ಯಕ್ತಿಯು ವಿರಳ. ಯಾವನು ಹಾಗೆ ಕೇಳಿ ತಿಳಿಯುವನು ಅವನೂ ವಿರಳ. ಜೀವ ಸ್ವರೂಪವನ್ನು ಸಾಮಾನ್ಯವಾಗಿ ಕಂಡು ಹೇಳಿಯೂ ಕೇಳಿಯೂ ಪರಮಾತ್ಮನ ಬಿಂಬವೆಂದು ಯಾರೂ ಸರಿಯಾಗಿ ತಿಳಿಯಲಾರರು. ಹೀಗೆ ಪ್ರತಿಬಿಂಬನಾದ ಜೀವನನ್ನೇ ಸರಿಯಾಗಿ ತಿಳಿಯದವರು ಸರಿಯಾಗಿ ತಿಳಿಯುವವರು ದುರ್ಲಭ ಅಥವಾ ಸರಿಯಾಗಿ ತಿಳಿದವರು ಇಲ್ಲ ಎಂದ ಮೇಲೆ ಪರಮಾತ್ಮನ ಮಹಿಮೆ ಎಷ್ಟಿರಬಹುದು? ಅನಂತನಾದ ಪರಮಾತ್ಮನ ಮಹಿಮೆಯನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಬಗ್ಗೆನೇ ಸ ಒಂದು ಜೀವಿಯ ಬಗ್ಗೆನೇ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದ ಮೇಲೆ ಪರಮಾತ್ಮನ ಬಗ್ಗೆ ಹೆಂಗೆ ತಿಳಿಲಿಕ್ಕೆ ಸಾಧ್ಯ? ಯಹ ಕಶ್ಚಿತ್ ಯಾವನೊಬ್ಬ ಜೀವನು ಏನಂ ಈ ಜೀವನನ್ನು ತಥಾ ಏವ ಪೂರ್ವದಲ್ಲಿ ತಿಳಿಸಿರುವ ಪ್ರಕಾರ ಅಂದರೆ ಜೀವನು ಸ್ವರೂಪತಃ ನಿತ್ಯನಾಗಿರುವವನು, ಜೀವನು ದೇಹದ ಪ್ರಾಪ್ತಿಯು ಮತ್ತು ಯೋಗವನ್ನು ಉಳ್ಳುವವನು, ಜೀವನು ಈಶ್ವರಾಧೀನ ಅಂತ ತಿಳಿತಕ್ಕಂಥದ್ದು ವಿಷಯ ಪಶ್ಯತಿ ಅದನ್ನು ನೋಡುತ್ತಾನೆಯೋ ತಿಳಿಯುತ್ತಾನೆಯೋ ಸಹ ಆ ಜೀವನು ಆಶ್ಚರ್ಯವತ್ ಆಶ್ಚರ್ಯನೇ ದುರ್ಲಭನೇ ಅಂತ ಜೀವನು ಸುಜೀವ ಆ ರೀತಿ ತಿಳ್ಕೊಳ್ತಕ್ಕಂಥ ವ್ಯಕ್ತಿ ಚ ಮತ್ತು ಅನ್ಯಃ ಕಶ್ಚಿತ್ ಮತ್ತೊಬ್ಬ ಜೀವನು ತಥಾ ಏವ ಹಾಗೇ ಎಂದು ಜೀವನ ಸ್ವರೂಪತಃ ನಿತ್ಯನಾಗಿರುವನು, ಜೀವನ ದೇಹದ ಪ್ರಾಪ್ತಿಯು ಮತ್ತು ಯೋಗ ಉಳ್ಳವನು, ಜೀವನ ಈಶ್ವರಾಧೀನ ಎಂದು ಇನ್ನೊಬ್ಬ ಜೀವನ ಅದೇ ರೀತಿ ಇದ್ದಾನೆ ಅಂತ ಯಾರು ತಿಳ್ಕೊತಾರೋ ಅಂತ ಹೇಳುತ್ತಾನೆಯೋ ಹೇಳು ವದತಿ ಹೇಳುತ್ತಾನೆಯೋ ಸಹ ಆ ಜೀವನು ಆಶ್ಚರ್ಯವತ್ ಆಶ್ಚರ್ಯನೇ ದುರ್ಲಭನೇ. ಯಹ ಕಶ್ಚಿತ್ ಅನ್ಯ ಮತ್ತೊಬ್ಬ ಯಾವ ಜೀವನಾದರೂ ಮತ್ತು ಇನ್ನು ಯಾವ ಜೀವನು ಏನಂ ಈ ಜೀವನನ್ನು ಕೇಳುತ್ತಾನೆಯೋ ಶೃಣೋತಿ ಕೇಳುತ್ತಾನೆಯೋ ಸಹ ಆ ಜೀವನು ಆಶ್ಚರ್ಯವತ್ ಆಶ್ಚರ್ಯನೇ ದುರ್ಲಭನೇ ಅಂಥ ಜೀವಿ ಕೂಡ ದುರ್ಲಭನೇ. ಕಶ್ಚಿತ್ ಯಾವ ಜೀವನಾದರೂ ಏನಂ ಈ ಜೀವನನ್ನು ಶ್ರುತ್ವಾಪಿ ಕೇಳಿಯೂ ಹೇಳಿಯೂ ನೋಡಿಯೂ ನ ವೇದ ಸರಿ ನ ವೇದ ಸರಿಯಾಗಿ ತಿಳಿದುಕೊಳ್ಳುವುದಿಲ್ಲ. ಅಂದರೆ ಒಬ್ಬ ಜೀವಿ ಇನ್ನೊಬ್ಬ ಜೀವನ ಸರಿಯಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆಗ ತಿಳ್ಕೊಂಡ್ರೆ ಅವನ ಆಶ್ಚರ್ಯ, ಅವನ ವಿಶೇಷವಾದ ಜ್ಞಾನಿ ಅಂತ ನಾನು ತಿಳ್ಕೋಬೇಕು. ಗೀತಾಭಾಷ್ಯದಲ್ಲಿ ದೇಹಯೋಗ ಯೋಗಸ್ಯ ನಿಯತತ್ವಾತ್ ಆತ್ಮನಶ್ಚ ಈಶ್ವರ ಸ್ವರೂಪ ಈಶ್ವರ ಸ್ವರೂಪತ್ವಾತ್ ಇತ್ಯಾದಿ ಇತ್ಯಾದಿ ದುರ್ಲಭೋಪಿ ಈಶ್ವರ ಸ್ವರೂಪತ್ವಾತ್ ಸೂಕ್ಷ್ಮತ್ವಾಚ ಆತ್ಮನಃ ತದೃಷ್ಟ. ದೇಹ ಪ್ರಾಪ್ತಿ ಮತ್ತು ಯೋಗ ಎಂದಾದರೊಮ್ಮೆ ಆಗುತ್ತಲೇ ಇರುತ್ತದೆ. ಅದು ಕಂಟಿನ್ಯೂಸ್ ಪ್ರಾಸೆಸ್. ದೇಹ ಪ್ರಾಪ್ತಿ ಆಗೋದು ಮತ್ತು ದೇಹ ವಿಯೋಗ ಆಗೋದು ಕಂಟಿನ್ಯೂಸ್ ಪ್ರಾಸೆಸ್ ಅದು. ಆತ್ಮನು ಪರಮಾತ್ಮನ ಪ್ರತಿಬಿಂಬನೇ ಆಗಿರುವುದರಿಂದ ಬಿಂಬನಾಶವೇ ಮುಂತಾದ ಯಾವುದೇ ನಿಮಿತ್ತದಿಂದ ಅವನಿಗೆ ನಾಶವಿಲ್ಲ. ಬಿಂಬ ಪ್ರತಿಬಿಂಬ ಭಾವ ಎಲ್ಲ ಸಮಯದಲ್ಲಿ ಇರ್ತದೆ. ಪರಮಾತ್ಮ ಬಿಂಬ ಅವನು ನಾಶ ಆಗೋದಿಲ್ಲ, ಆದ್ದರಿಂದ ಪ್ರತಿಬಿಂಬ ಜೀವ ಅವನು ನಾಶ ಆಗೋದಿಲ್ಲ. ಆದುದರಿಂದ ಶೋಕವನ್ನು ಮಾಡಬಾರದು. ಮುಂದಿನ ಶ್ಲೋಕದಲ್ಲಿ ಈ ವಿಷಯದ ಉಪಸಂಹಾರ ಮಾಡುವ ಮೊದಲು ಅದರ ಸಮರ್ಥನೆಗಾಗಿ ಈಶನ ಸಾಮರ್ಥ್ಯವನ್ನು ಅನಾಸಿನೋ ಪ್ರಮೇಯಸ್ಯ ಎಂದು ಹಿಂದೆ ಹೇಳಿದ್ದರೂ ಮತ್ತೆ ಪರಮಾತ್ಮನು ಆಶ್ಚರ್ಯವತ್ ಇತ್ಯಾದಿ ಶ್ಲೋಕದಲ್ಲಿ ಹೇಳುವನು. ಜೀವನ ಸ್ವರೂಪವನ್ನು ತಿಳಿದವನು ದುರ್ಲಭನಾದ್ದರಿಂದ ಆಶ್ಚರ್ಯವತ್ ಎನಿಸಿಕೊಳ್ಳುವನು. ಯಾರು ಜೀವನ ಸ್ವರೂಪವನ್ನು ತಿಳ್ಕೊಂಡಿದ್ದಾನೋ, ಯಾರು ಪರಮಾತ್ಮನ ಸ್ವರೂಪವನ್ನು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದಾನೋ ಅವನೇ ಆಶ್ಚರ್ಯವತ್. ಯಾಕಂದರೆ ಆ ರೀತಿ ತಿಳ್ಕೊಂಡವರು ಬಹಳ ಕಡಿಮೆ. ಏಕೆಂದರೆ ಲೋಕದಲ್ಲಿ ದುರ್ಲಭವಾದದೇ ಆಶ್ಚರ್ಯ ಎಂದು ಕರೆಯಲ್ಪಡುತ್ತದೆ. ಸಿಗದೇ ಇರತಕ್ಕಂಥದ್ದೇ ಆಶ್ಚರ್ಯ, ಕಾಣದೇ ಇರತಕ್ಕಂಥದ್ದೇ ಆಶ್ಚರ್ಯ, ಮಹದ ಆಶ್ಚರ್ಯ. ಜೀವನು ಪರಮಾತ್ಮನ ಪ್ರತಿಬಿಂಬನಾದುದರಿಂದಲೂ ಅತ್ಯಂತ ಸೂಕ್ಷ್ಮನಾದುದರಿಂದಲೂ ಅವನ ನಿಜ ನಿಜ ರೂಪವನ್ನು ಬಲ್ಲವರು ದುರ್ಲಭರೇ ಆಗಿದ್ದಾರೆ. ಗೀತಾ ತಾತ್ಪರ್ಯ. ಕಿಂ ತರ್ಹಿ ಆಶ್ಚರ್ಯೋ ಭಗವಾನೇವೇತ್ಯಾಹ ಆಶ್ಚರ್ಯವದಿತಿ ಆಶ್ಚರ್ಯಮೇವ ಸಂತಮೇನಂ ಆಶ್ಚರ್ಯವತ್ ಪಶ್ಯತಿ ನ ಪುನಃ ಅನಾಶ್ಚರ್ಯಂ ಗಗನಂ ಗಗನಾಕಾರಂ ಸಾಗರಂ ಸಾಗರೋಪಂ ಇತ್ಯಾದಿವತ್. ಜೀವರಲ್ಲಿ ಸ್ವತಂತ್ರ ಬುದ್ಧಿಯನ್ನು ಆಶ್ಚರ್ಯ ಬುದ್ಧಿಯನ್ನು ಮಾಡಬಾರದು ಎಂದು ಹೇಳಿದರೆ ಯಾರಲ್ಲಿ ಮಾಡಬೇಕೆಂಬ ಪ್ರಶ್ನೆ ಬರುತ್ತದೆ. ಪರಮಾತ್ಮನೇ ಸ್ವತಂತ್ರ, ಅವನೇ ಆಶ್ಚರ್ಯ ಎಂದು ವಿವರಿಸುತ್ತಾರೆ. ಸ್ವತಂತ್ರ ಮತ್ತು ಆಶ್ಚರ್ಯ ಯಾರು? ಪರಮಾತ್ಮ. ಆದ್ದರಿಂದ ಜೀವರಲ್ಲಿ ಸ್ವತಂತ್ರ ಬುದ್ಧಿ ಇಲ್ಲ, ಆಶ್ಚರ್ಯ ಬುದ್ಧಿ ಇಲ್ಲ, ಆದ್ದರಿಂದ ಅವನು ಆಶ್ಚರ್ಯ ಅಲ್ಲ. ಆಕಾಶವು ಆಕಾಶದಂತೆ ಇರುವಂತೆ, ಸಾಗರವು ಸಾಗರದಂತೆ ಇರುವಂತೆ ಪರಮಾತ್ಮನು ತನ್ನಂತೆಯೇ ಪರಮಾತ್ಮನಂತೆ ಇರುತ್ತಾನೆ. ಬೇರೆ ಏನು ಹೋಲಿಕೆ ಇಲ್ಲ. ಸ್ವಾತಂತ್ರ್ಯದ ವಿಷಯದಲ್ಲಿ ಬೇರೆ ಸದೃಶ ವಸ್ತುಗಳು ಇಲ್ಲವೇ ಇಲ್ಲ ಪರಮಾತ್ಮನಿಗೆ. ಪರಮಾತ್ಮನಿಗೆ ಸ್ವಾತಂತ್ರ್ಯ ವಿಷಯದಲ್ಲಿ ಪರಮಾತ್ಮನೇ ಸ್ವಾತಂತ್ರ್ಯ, ಮತ್ತು ಬೇರೆ ಯಾರೂ ಇಲ್ಲ. ಸ್ವಾತಂತ್ರ್ಯ ವಿಷಯದಲ್ಲಿ ಸದೃಶ ವಸ್ತುಗಳೇ ಇಲ್ಲ. ಪರಮಾತ್ಮನು ತನಗೆ ತಾನೇ ಸಾದೃಶ್ಯವುಳ್ಳವನು. ಆಶ್ಚರ್ಯ ಭಗವಾನ್ ವಿಷ್ಣು ಯಸ್ಮಾನ್ನೈತಾದೃಶ ಕಚಿತ ತಸ್ಮಾತ್ ತದ್ಗೋಚರಂ ಜ್ಞಾನಂ ತದ್ಗೋಚರ ದೇವತು ಇತಿ ಬ್ರಹ್ಮತರ್ಕೆ. ಪರಮಾತ್ಮನೊಬ್ಬನೇ ಆಶ್ಚರ್ಯನು ಎಂದರೆ ಸ್ವತಂತ್ರನು. ಆತನಂಥವರು ಬೇರೆ ಯಾರೂ ಇರುವುದಿಲ್ಲ. ಆಶ್ಚರ್ಯ ಬೇರೆ ಯಾರೂ ಇಲ್ಲ, ಸ್ವತಂತ್ರ ಬೇರೆ ಯಾರೂ ಇಲ್ಲ. ಕೇವಲ ಪರಮಾತ್ಮನೇ ಮಾತ್ರ ಆಶ್ಚರ್ಯನು, ಸ್ವತಂತ್ರನು. ಆದುದರಿಂದ ಪರಮಾತ್ಮನ ವಿಷಯಕವಾದ ಜ್ಞಾನವು ಅವನ ವಿಷಯಕವಾದ ಜ್ಞಾನದಂತೆ ಇರ್ತದೆ. ಪರಮಾತ್ಮನ ವಿಷಯ ಜ್ಞಾನ ಅವನ ವಿಷಯಕ ಜ್ಞಾನ ಮತ್ತೆ ಯಾವುದೂ ಅಲ್ಲ. ಅದಕ್ಕೆ ಹೋಲಿಸಲು ಬರುವಂಥದ್ದು ಬೇರೆ ಯಾವುದು ಇರುವುದಿಲ್ಲ. ಪರಮಾತ್ಮನ ಬಗ್ಗೆ, ಪರಮಾತ್ಮನ ವಿಷಯಕ್ಕೆ ಜ್ಞಾನ ಬಗ್ಗೆ ಹೋಲಿಸಲಿಕ್ಕೆ ಯಾವುದೂ ಇಲ್ಲೇ ಇಲ್ಲ ಎಂದು ಬ್ರಹ್ಮತರ್ಕ ಗ್ರಂಥದಲ್ಲಿ ಹೇಳಿದೆ. ಅನಾಶ್ಚರ್ಯವದಪಿ ಅಸುರಾದಯ ಪಶ್ಯಂತೀತಿ ಕಶ್ಚಿದಿತಿ ವಿಶೇಷಣಂ. ಪರಮಾತ್ಮನೊಬ್ಬನೇ ಆಶ್ಚರ್ಯನು ಎಂಬುದು ಎಲ್ಲರಿಗೂ ಅರ್ಥ ಆಗುವುದೇ ಇಲ್ಲ. ಅಸುರಾದಿಗಳು ಅನಾಶ್ಚರ್ಯನೆಂಬಂತೆ, ಎಂದರೆ ಅಸ್ವತಂತ್ರನೆಂಬಂತೆ ತಿಳಿಯುತ್ತಾರೆ. ಪ ಅಸುರಾದಿಗಳು ಮಾತ್ರ ಪರಮಾತ್ಮ ಅಸ್ವತಂತ್ರ ಅಂತ ತಿಳ್ಕೋತಾರೆ. ಕನಿಷ್ಠ ಪಕ್ಷ ಏನಂದರೆ ಸಾತ್ವಿಕ ಜೀವಿಗಳು ಪರಮಾತ್ಮ ಆಶ್ಚರ್ಯ ಇದ್ದಾನೆ, ಮಹತ್ತಿದ್ದಾನೆ, ಅತ್ಯಂತ ಇನ್ಫೈನೈಟ್ ಇದ್ದಾನೆ ಅಂತ ಅಷ್ಟಾದರೂ ತಿಳ್ಕೊತಾರೆ. ಅದ್ರ ಬಗ್ಗೆ ಜ್ಞಾನ ಇಲ್ಲದಿದ್ದರೂ ಕೂಡ ಈ ಜ್ಞಾನ ಇದೆ. ಆದರೆ ಅಸುರಾದಿಗಳು ಪರಮಾತ್ಮನು ಅನಾಶ್ಚರ್ಯ ಇದ್ದಾನೆ, ಅಸ್ವತಂತ್ರ ಇದ್ದಾನೆ ಅಂತ ತಿಳಿಯುತ್ತಾರೆ. ಸಾತ್ವಿಕರಾದ ಕೆಲವೇ ಅವನನ್ನು ಆಶ್ಚರ್ಯ, ಸ್ವತಂತ್ರನೆಂದು ತಿಳಿಯುತ್ತಾರೆ ಎಂಬುದನ್ನು ತಿಳಿಸಲು ಕಶ್ಚಿತ್ ಎಂಬ ವಿಶೇಷಣವನ್ನು ಇಲ್ಲಿ ಕೊಟ್ಟಿದ್ದಾರೆ. ನಾವಿದನ್ನು ಮತ್ತೆ ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.